ಎಲ್ಲರಿಗೂ ಕೊಟ್ಬಿಡಿ ಫಸ್ಟ್, ಆಮೇಲೆ ನಿಂತ್ಕೊಂತಾರೆ.
ಹಾಂ, ಫಸ್ಟ್ ಎಲ್ಲರಿಗೂ ಕೊಟ್ಬಿಡಿ.
ಕೊಟ್ಬಿಡಿ, ಆಮೇಲೆ ನಿಂತ್ಕೊಂತಾರೆ.
ಸರ್.
ಇಟ್ಕೊಳ್ಳಿ, ಮೂರು ಜನ ಇಟ್ಕೊಂಬಿಡಿ.
ಇನ್ನೊಬ್ರು ಹೋಗ್ರಿ, ಹೋಗ್ರಿ.
ಮೂರು ಜನ ಇಟ್ಕೊಂಬಿಡಿ ಒಂದೇ ಸಲ. ಸಾಕು ಬಿಡಿ.
ಯಾರು ಇನ್ನೊಬ್ರು ಬನ್ನಿ, ಮೂರು ಜನ ಇಲ್ಲ, ಐದು ಜನ.
ಇಲ್ಲ, ಮೂರು ಜನ ಇಟ್ಕೊಳ್ಳಿ ಸಾಕಲ್ಲ, ಆಗಲ್ಲ ಈ ಕಡೆ.
ಐದು ಜನ, ಐದು ಜನ.
ಹಾಡು ಹೇಳ್ತಿಲ್ಲ. ಈ ಕಡೆ, ಈ ಕಡೆ.
ಸಾಮೂಹಿಕ ಸೀಮಂತ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗರ್ಭಿಣಿಯರಿಗೆ ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮ ಮಾಡ್ತಾ ಇರೋದು ಎಲ್ಲ ಗರ್ಭಿಣಿಯರಿಗೂ ಮತ್ತು ಎಲ್ಲರಿಗೂ ಸಂತೋಷದ ಸುದ್ದಿ. ಕಾರಣ, ಮನೆಯಲ್ಲಿ ಎಂತೆಂಥ ಪರಿಸ್ಥಿತಿಗಳು, ನಾವು ಯಾವ್ಯಾವ ಸ್ಥಿತಿಲಿ ಇರ್ತೀವಿ ಅಂತ ಗೊತ್ತಿರಲ್ಲ ಇಲ್ಲ. ನಾವು ಈ ಸಂದರ್ಭದಲ್ಲಿ ಎಷ್ಟು ಖುಷಿಯಾಗಿರ್ತೀವಿ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಆ ಕಾರಣದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಮಗೆಲ್ಲ ತುಂಬಾ ಸಂತೋಷ ಅನಿಸುತ್ತೆ. ಸೊ ಹಂಗಾಗಿ ಆರೋಗ್ಯನೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಒಂದ್ಸ್ ಹೆರಿಗೆ ಆದ್ಮೇಲೆ ಅವರಿಗೆ ಮಗು ನೋಡೋದಿಲ್ಲ. ಹೆರಿಗೆ ಆಗಕ್ ಮುಂಚೆ ಎಷ್ಟು ಇಂಪಾರ್ಟೆಂಟ್, ಹೆರಿಗೆ ಆದ್ಮೇಲೂ 3-4 ತಿಂಗಳು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅದು ಕ್ರೂಷಿಯಲ್ ಪೀರಿಯಡ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಆ ಸಮಯದಲ್ಲಿ ಮತ್ತೆ ಹೆರಿಗೆ ಆಗೋಕ್ ಮುಂಚೆ, ಹೆರಿಗೆ ಆದ್ಮೇಲೂ ತುಂಬಾ ಆರೋಗ್ಯನ ಕಾಪಾಡ್ಕೋಬೇಕಾಗಿರುತ್ತೆ. ಇದಿಷ್ಟು ಮಾತಾಡೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದು.
9ನೇ ತಾರೀಕು ಯಾವುದೇ ಗೌರ್ಮೆಂಟ್ ನಿಮ್ಮ ಹತ್ರದ, ನೀವು ಈ ಊರಲ್ಲಿಲ್ಲ ಬೇರೆ ಊರಲ್ಲಿ ಇದ್ರು ಹತ್ರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಸಬ್ ಸೆಂಟರು ಅಥವಾ ತಾಲೂಕು ಆಸ್ಪತ್ರೆ, ಯಾವುದೇ ಡಿಸ್ಟಿಕ್ ಆಸ್ಪತ್ರೆ ಎಲ್ಲೇ ಹೋದ್ರೂ 9ನೇ ತಾರೀಕು ನಿಮಗೆ ಗರ್ಭಿಣಿಯರಿಗೆ ಚೆಕಪ್ ಅಂತ ಇದ್ದೇ ಇರುತ್ತೆ. 9ನೇ ತಾರೀಕು ರಜಾ ಆಗಿದ್ರೆ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡ್ಕೊಂಡಿರ್ತಾರೆ. ಈ 9ನೇ ತಾರೀಕು, 9 ತಿಂಗಳುಗಳು 9ನೇ ತಾರೀಕು ನೀವು ತೋರಿಸ್ಕೊಂಡ್ರೆ 100ಕ್ಕೆ 95 ಭಾಗ ರೋಗಗಳನ್ನ ತಡೆಗಟ್ಬೋದು, ರಕ್ತಹೀನತೆ ತಡೆಗಟ್ಬೋದು, ಮಗು ತೂಕ ಅಥವಾ ನಿಮಗೆ ಏನೇ ಕಾಯಿಲೆಗಳು ಇರ್ತಾವೆ, BP ಇದ್ರೆ ಶುಗರ್ ಇದ್ರೆ ಡಿಟೆಕ್ಟ್ ಮಾಡ್ಬೋದು ಅಂತ ಒಂದು. ಆಮೇಲೆ ಎರಡನೇ ಪಾಯಿಂಟು, 9ನೇ ತಾರೀಕಾಗಿ ಇವತ್ತಿಂದ 15 ದಿನಕ್ಕೆ ಹೈ ರಿಸ್ಕ್ ಪ್ರೆಗ್ನೆನ್ಸಿದು PMSA day, ಈ PMSA day ಅಂತ ಮಾಡ್ತಾರೆ. ಅಲ್ಲಿ BP ಇರ್ತಕ್ಕಂಥವ್ರು, ಶುಗರ್ ಇರ್ತಕ್ಕಂಥವ್ರು, ಮುಂಚೆ ಆಪರೇಷನ್ ಆಗಿ 2 ವರ್ಷಕ್ಕಿಂತ ಕಮ್ಮಿ ಇರ್ತಕ್ಕಂಥವ್ರು, ಮಗು ತೂಕ ಕಮ್ಮಿ ಇರ್ತಕ್ಕಂಥವ್ರನ್ನ ಹೈ ರಿಸ್ಕ್ ಅಂತ ಮಾಡ್ತೀವಿ. ನಮ್ಮ ಆಶಾ ವರ್ಕರ್ಸ್ ಅದನ್ನೆಲ್ಲ ಲೈನ್ ಲಿಸ್ಟ್ ಅಂತ ಮಾಡಿಬಿಟ್ಟು ಅದನ್ನ ಗೌರ್ಮೆಂಟಿಗೆ ಸಲ್ಲಿಸ್ತಾರೆ. ಅದನ್ನ ನೀವು ಏನಂತಂದ್ರೆ ಗೌರ್ಮೆಂಟ್ ಎಲ್ಲ ಸಲ್ಲಿಕೆ ಆಗುತ್ತೆ, ತಾಯಿ ಕಾರ್ಡಲ್ಲಿ ಎಂಟ್ರಿ ಆಗಿದೆ, ಎಲ್ಲ ಸಲ್ಲಿಕೆ ಆಗುತ್ತೆ. ಇದು ಏನಕ್ಕೆ ಇಂಪಾರ್ಟೆಂಟು ಅಂತಂದ್ರೆ ನಮ್ ಜನ ನಾವು ಕೊಟ್ಟಿರ್ತಕ್ಕಂಥ ಟ್ರೀಟ್ಮೆಂಟ್ ಐರನ್ ಕ್ಯಾಲ್ಸಿಯಂ ಆಗಿರ್ಬೋದು, ತಿಂತಾಗಿರ್ತಕ್ಕಂಥದ್ದು, ಮಗು ಚೆನ್ನಾಗಿದೆ ಇಲ್ವಾ, ಸದೃಢವಾಗಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. RCH ID ಅಂತ ಇರುತ್ತೆ. ಮತ್ತೆ ಮಗು ಹುಟ್ಟಿದ ಮೇಲೆ ಮಗುಗೆ ID create ಮಾಡ್ತಾರೆ, ಮಗುಗೆ ಏನಾದ್ರು ತೊಂದರೆ ಇದೆ ಅಂತ ನೋಡಿರ್ಬೋದು. ಸುಮಾರು ಜನ ಮಕ್ಕಳುಗಳು ಹುಟ್ಟಿದ ಮೇಲೆ 1.5 ತಿಂಗಳು ಅಥವಾ 2.5 ತಿಂಗಳಲ್ಲಿ ಹಾಲು ಕುಡಿತಾ ತೀರೋಗ್ಬಿಟ್ವು ಅಂತ ಎಷ್ಟೋ ಜನ ಎಷ್ಟೋ ಸರಿ ನೋಡಿದೆ. ಒಂದು ತಿಂಗಳಲ್ಲಿ 1 ಅಥವಾ 2 ಮಕ್ಕಳು ನಮ್ಮ ತಾಲೂಕಿನಲ್ಲಿ ಅಥವಾ ಪಕ್ಕದ ತಾಲೂಕಿಂದ ಬರೋರು ಬಂದಾಗಲೇ ಬ್ರಾಡ್ ಡೆಡ್ ಅಂದ್ರೆ ಏನು ಉಸಿರಾಟ ಇರಲ್ಲ ಮಗುಗೆ 1.5 ತಿಂಗಳಿಂದ 2.5 ತಿಂಗಳು. ಯಾಕೆ ಹಂಗಾಯ್ತು ಅಂತಂದ್ರೆ ಚೆನ್ನಾಗಿ ನೋಡ್ಕೋಬೇಕು. ಅದು ಹಾಲು ಕುಡ್ಸೋದಾಗಿರ್ಬೋದು, ಮಗುನ ಆರೈಕೆ ಪದ್ಧತಿಗಳನ್ನ ಗೊತ್ತಿಲ್ಲ ಅಂದ್ರೆ ದೊಡ್ಡವ್ರನ್ನ ಕೇಳಿ ತಿಳ್ಕೊಳ್ಳಿ. ದೊಡ್ಡವ್ರು ಯಾರು ಇಲ್ಲ ಮನೆಯಲ್ಲಿ, ಗಂಡ ಹೆಂಡತಿ ಮಾತ್ರ ಇದ್ದೀರಾ, ದೊಡ್ಡವ್ರು ವಯಸ್ಸಾಗಿರೋರು ಗೊತ್ತಾಗಲ್ಲ ಅಂದ್ರೆ ಆಶಾ ವರ್ಕರ್ಸ್ನ ಕೇಳಿ, ಇಲ್ಲ ಆಸ್ಪತ್ರೆಗೆ ಬಂದು ಸಿಸ್ಟರ್ನ ಕೇಳಿ, ಯಾರು ಹೆಲ್ಪ್ ಮಾಡ್ತಾರೆ. ನಮ್ದು ಗರ್ಭಿಣಿಯದು ಒಂದೇ ಅಂತಲ್ಲ, ಹುಟ್ಟಿದ ಮಗು.